ಹಾಯ್ ಎಲ್ರಿಗೂ ನಮಸ್ಕಾರ, welcome to my new vlog. ನಾನಿವತ್ತು ಸೂಪರಾದ ಎರಡು ರೆಸಿಪಿಗಳನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ರೆಸಿಪಿ ಅನ್ನೋದಕ್ಕಿಂತನೂ ನಮಗೆಲ್ಲರಿಗೂ ಬೇಕಾಗಿರೋ ಮೋಸ್ಟ್ ಯೂಸ್ಫುಲ್ ಟಿಪ್ ಅಂತನಾದರೂ ಅಂದ್ಕೊಳ್ಬೋದು. ನಾರ್ಮಲಾಗಿ ಡೈಲಿ ನಾವು ತುಪ್ಪನ ಯೂಸ್ ಮಾಡ್ತಿರ್ತೀವಿ. ಒಂದು ನಾವೇ ಮನೇಲಿ ಮಾಡಿರೋ ಬೆಣ್ಣೆ ಕಾಯಿಸಿ ತುಪ್ಪ ಮಾಡ್ತೀವಿ, ಇಲ್ಲ ಅಂದರೆ ಹೊರಗಡೆಯಿಂದ ಪ್ಯಾಕೆಟ್ ತಂದು ತುಪ್ಪ ಕಾಯಿಸಿ ಇಟ್ಕೊಂಡಿರ್ತೀವಿ. ತುಪ್ಪನ ಹಾಗೆ ಕಾಯಿಸಿ ಇಡೋದಕ್ಕಿಂತ ನಾನು ಹೇಳಿರೋ ಈ ಪೌಡರ್ನ ಹಾಕಿ ಕಾಯಿಸಿಟ್ರೆ ನಿಮಗೆ ಆರು ತಿಂಗಳವರೆಗೂ ಫ್ರೆಶ್ಶಾಗಿ ಮತ್ತು ಮರಳು ಮರಳಾಗಿರೋ ತುಪ್ಪ ಹಾಗೇ ಇರುತ್ತೆ. ನಾನಿಲ್ಲಿ ಕೆನೆ ಇತ್ತು ಅಂತ ಹೇಳಿ ಬೆಣ್ಣೆನ ಮಾಡ್ಕೊಂಡಿದ್ದೀನಿ. ನೀವು ಬೆಣ್ಣೆನೇ ಕಾಯಿಸ್ಬೇಕು ಅಂತ ಇಲ್ಲ, ಹೊರ್ಗಡೆಯಿಂದ ನೀವು ತುಪ್ಪ ಯಾವುದೇ ಬ್ರ್ಯಾಂಡ್ ತೊಗೊಂಬಂದ್ರೂ ಅಷ್ಟೇ ಈ ಪೌಡರ್ನ ಹಾಕಿ ಕಾಯಿಸಿಟ್ಕೊಳ್ಳಿ. ನಮ್ಮ ಮನೆಯಲ್ಲಿ ತುಪ್ಪನ ಯಾವಾಗ್ಲೂ ಈ ಪೌಡರ್ ಹಾಕಿ ಕಾಯಿಸಿಟ್ಕೊಳ್ಳೋದು. ಇದು ಒಂದು ಸುಮಾರು ನಲ್ವತ್ತು ನಲ್ವತ್ತೈದು ವರ್ಷದಿಂದನೂ ನಾವು ಇದೇ ರೀತಿ ಫಾಲೋ ಮಾಡ್ಕೊಂಡು ಬರ್ತಾಯಿದ್ದೀವಿ. ಇವಾಗ ನಾನು ಬೆಣ್ಣೆ ಕಾಯೋದಕ್ಕೆ ಇಡ್ತಾಯಿದ್ದೀನಿ. ಇದಕ್ಕೆ ನಾನು ಸ್ವಲ್ಪ ಕರಿಬೇವಿನ ಸೊಪ್ಪು ಮತ್ತು ವೀಳ್ಯದೆಲೆ ಹಾಗೆ ಫಸ್ಟೇ ಉಪ್ಪನ್ನು ಹಾಕ್ತಾಯಿದ್ದೀನಿ. ಇವಾಗೇ ಉಪ್ಪು ಹಾಕೋದ್ರಿಂದ ಬೆಣ್ಣೆಲಿರೋ ನೀರಿನ ಅಂಶದಲ್ಲಿ ಉಪ್ಪು ಕರಗಿ ತುಪ್ಪ ನಿಮಗೆ ಒಳ್ಳೆ ಟೇಸ್ಟ್ ಬರುತ್ತೆ ಕಂಪ್ಲೀಟಾಗಿ ಕಾಯಿಸಿದಾಗ. ಇವಾಗ ನಾನು ಐ ಫ್ಲೇಮ್ನಲ್ಲೇ ಇಟ್ಟು ಬೆಣ್ಣೆನ ಕಂಪ್ಲೀಟಾಗಿ ಕರ್ಗೋವರೆಗೂ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಈ ಪೌಡರ್ಗೆ ಏನು ಇಂಗ್ರೀಡಿಯೆಂಟ್ಸ್ ಹಾಕ್ತಾಯಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಇದಕ್ಕೆ ನಾನಿಲ್ಲಿ ಮೆಂತ್ಯ, ಮೆಣಸು ಹಾಗೆ ಲವಂಗ ಮಾತ್ರ ತೊಗೊಂಡಿದ್ದೀನಿ. ಇದನ್ನು ಹುರಿದು ನೀವು ಫೈನ್ ಪೌಡರ್ ಮಾಡಿಟ್ಕೊಳ್ಬೇಕು. ಈ ಪೌಡರ್ ಜೊತೆಗೇ ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಹಾಕಿಟ್ಕೊಳ್ಳಿ. ಆವಾಗ ತುಪ್ಪನೂ ಒಳ್ಳೆ ಕಲರ್ ಬರುತ್ತೆ. ಇವಾಗ ನಾನು ನೋಡಿ ಬೆಣ್ಣೆ ಕರಗಿದ್ದಾದ ಮೇಲೆ ಈ ಪೌಡರ್ನ ಹಾಕಿ ಒಂದು ಇಪ್ಪತ್ತು ನಿಮಿಷನೇ ಚೆನ್ನಾಗಿ ಕಾಯೋದಿಕ್ಕೆ ಬಿಟ್ಟಿದ್ದೀನಿ. ತುಪ್ಪ ಕಾಯಿಸೋವಾಗ ನೀವು ಅವಾಗವಾಗ ಕೈ ಆಡಿಸ್ತಿದ್ರೆ ಪಾತ್ರೆ ತಳ ಹಿಡಿಯಲ್ಲ. ಹಾಗೇನೆ ಪೌಡರ್ ಹಾಕಿ ಒಂದು ಇಪ್ಪತ್ತು ನಿಮಿಷ ಆದಮೇಲೆ ತುಪ್ಪ ಬರೋದಕ್ಕೆ ಶುರುವಾಯಿತು. ಈ ರೀತಿ ನೊರೆ ಬರುವಾಗ ಗ್ಯಾಸ್ನ ಆಫ್ ಮಾಡಿಬಿಟ್ಟು ತುಪ್ಪನ ಹಾರೋದಕ್ಕೆ ಒಂದು ಹಾಫ್ ಆನ್ ಅವರ್ ಬಿಟ್ಬಿಡಿ. ಇನ್ನೂ ಕೆಲವರು ತುಪ್ಪ ಕಾಯಿಸುವಾಗ ಏಲಕ್ಕಿನೂ ಹಾಕ್ಕೊಳ್ತಾರೆ. ಬಟ್ ಏಲಕ್ಕಿ ಹಾಕಿದಾಗ ಅದು ಸ್ವೀಟ್ ಸ್ಮೆಲ್ ಬಂದಂಗೆ ಅನಿಸ್ಬಿಡುತ್ತೆ. ಆವಾಗ ನಮಗೆ ತುಪ್ಪ ತಿನ್ನೋದಕ್ಕೆ ಅಷ್ಟು ಮನಸ್ಸಾಗಲ್ಲ. ಈ ರೀತಿ ಮಾಡಿಟ್ಕೊಂಡ್ರೆ ನಿಮಗೆ ಆರು ತಿಂಗಳಿಗಿಂತ ಜಾಸ್ತಿನೇ ತುಪ್ಪ ಫ್ರೆಶ್ಶಾಗಿ ಗಮ್ ಅಂತ ಇರುತ್ತೆ. ಒಂದು ಸಲ ಈ ರೀತಿ ಟ್ರೈ ಮಾಡಿ. ಲಾಸ್ಟಲ್ಲಿ ತುಪ್ಪ ಎಲ್ಲ ಹಾರಿದ್ದಾದಮೇಲೆ ಒಂದು ಏರ್ ಟೈಟ್ ಬಾಟಲ್ಗೆ ಹಾಕಿ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಆ ತುಪ್ಪ ಹಾಕಿದ್ದಾದಮೇಲೆ ಆ ಪೌಡರ್ದು ಏನು ಉಳಿದಿರುತ್ತೋ ಅದಕ್ಕೆ ಒಂದು ಸ್ಪೂನ್ ಪೆಪ್ಪರ್ ಪೌಡರ್ ಹಾಗೆ ಬಿಸಿ ಅನ್ನ ಜೊತೆ ಕಲಸಿ ತಿಂದು ನೋಡಿ, ಸೂಪರಾಗಿರುತ್ತೆ ಅದರ ಟೇಸ್ಟ್. ಫೈನಲಿ ರೆಡಿ ಆಯಿತು ಒಳ್ಳೆ ಘಮಘಮಿಸುವ ತುಪ್ಪ.
ನೆಕ್ಸ್ಟ್ ನಾನಿಲ್ಲಿ ಬೆಟ್ಟದ ನೆಲ್ಲಿಕಾಯಿಂದ ಇನ್ಸ್ಟೆಂಟಾಗಿ ಜ್ಯೂಸ್ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಈ ನೆಲ್ಲಿಕಾಯಿದ ಬೀಜ ಎಲ್ಲ ತೆಗೆದು ಸಣ್ಣದಾಗಿ ಪೀಸ್ ಮಾಡಿಕೊಂಡು ಮಿಕ್ಸಿ ಜಾರ್ ಒಳಗಡೆ ಹಾಕಿ ಇದನ್ನು ಫೈನ್ ಪೇಸ್ಟಾಗಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ನಾನು ಇದಕ್ಕೆ ಫ್ರೆಶ್ ಆಗಿರೋ ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡು ಫೈನ್ ಪೇಸ್ಟ್ ಮಾಡಿ ಇದನ್ನು ಕಂಪ್ಲೀಟಾಗಿ ನಾನು ಫಿಲ್ಟರ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲರಿಗೂ ಗೊತ್ತಿರೋ ಹಾಗೆ ಬೆಟ್ಟದ ನೆಲ್ಲಿಕಾಯಲ್ಲಿ ವಿಟಮಿನ್ ಸಿ ಜಾಸ್ತಿ ಇರೋದ್ರಿಂದ ಇದು ಸ್ಕಿನ್ಗೆ ಮತ್ತು ಕೂದಲಿಗೆ ಒಳ್ಳೆ ರೆಸಿಪಿ ಅಂತಲೇ ಹೇಳ್ಬೋದು. ಆ ನೆಲ್ಲಿಕಾಯಿನೆಲ್ಲ ಜ್ಯೂಸೆಲ್ಲ ಫಿಲ್ಟ್ರ್ ಮಾಡಿದ್ದಾದಮೇಲೆ ನಾನು ಇದನ್ನು ಐಸ್ ಟ್ರೇ ಒಳಗಡೆ ಹಾಕಿ ಇಟ್ಕೊಳ್ತಾ ಇದ್ದೀನಿ. ಈ ರೀತಿ ನೀವು ಒಂದು ಸಲ ಮಾಡಿಟ್ಕೊಂಡ್ರೆ ಅಪ್ ಟು ನಿಮಗೆ ಒನ್ ಮಂತ್ವರೆಗೂ ನೀವು ಆರಾಮಾಗಿ ಜ್ಯೂಸನ್ನ ಕಂಟಿನ್ಯೂಯಸ್ ಆಗಿ ತೊಗೊಳ್ಬೋದು. ಯಾರಿಗೆ ಡೈಲಿ ಮಾಡೋದಕ್ಕೆ ಟೈಮ್ ಇರಲ್ವೋ ಅಂಥವರು ಈ ರೀತಿ ಮಾಡಿಟ್ಕೊಂಡ್ರೆ ನಿಮಗೆ ಎಷ್ಟು ದಿನದವರೆಗೂ ಬೇಕೋ ಅಷ್ಟು ದಿನದವರೆಗೂ ಯೂಸ್ ಮಾಡ್ಕೊಳ್ಬೋದು. ಇವಾಗ ನೋಡಿ ನಾನು ಫ್ರಿಜ್ಜಲ್ಲಿ ಇಡ್ತಾ ಇದ್ದೀನಿ, ಹಾಗೆ ಕ್ಯೂಬ್ಸು ರೆಡಿ ಆಯಿತು. ನಾವಿದನ್ನು ಉಗುರು ಬೆಚ್ಚಗಿರೋ ನೀರು ಜೊತೆ ಡೈಲಿ ಬೆಳಿಗ್ಗೆ ಎರಡೇ ಎರಡು ಕ್ಯೂಬ್ ಹಾಕಿ ಕುಡಿದ್ರೆ ಸಾಕು. ಇವಾಗ ನೋಡಿ ಇನ್ಸ್ಟೆಂಟಾಗಿ ಆಮ್ಲ ಜ್ಯೂಸ್ ರೆಡಿ ಆಯಿತು. ಈ ವಿಡಿಯೋ ಇಷ್ಟ ಆದರೆ ಲೈಕು ಶೇರು ಮಾಡೋದನ್ನು ಮರಿಬೇಡಿ. Thank you.